ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಏ ಪ್ರಥಮ್ ಅವರ ಖಂಡಿತ ನಾನೇ ಹೇಳಿ ಏನ್ ಮನೆ ಏನು ಇದು ದೇವಸ್ಥಾನ ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕೆ ನಿಮ್ಗೆ ಒಂದು ಮಾತು ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದು ಸತ್ಯ ಹೇಳ್ತೀನಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನನ್ನ ಏನಾದ್ರು ಕೊಟ್ಟಿದ್ದೇನೆ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರ್ಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗತ್ತೆ ಅವನ್ಗೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲಾ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಅಲ್ಲ ಅವನು ಅಲ್ಲ ಇವನು ಆ ಬೋಳಿ ನನ್ ಮಗ ಅವನ್ ಬುಲೆಟ್ ಮಗನ ಜೊತೆ ಓದ್ತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನ್ಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಪ್ ಅವನೇ ಅವನೆ ಇನ್ಫಾರ್ಮೇಷನ್ ಇನ್ಫಾರ್ಮೇಶನ್ ಕೊಟ್ ಕರ್ಸಿದೆಲ್ಲದೂ ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತೀರ ಆಮೇಲೆ ಮಾತಾಡ್ತ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡು ತಗೊಳಲ್ಲದಕ್ಕ ನಾನು ದುಡ್ಡು ಡಿಸ್ಕೌಂಟ್ ಹೋಗ್ತೀನಿ ಇವೆಂಟ್ ಯಾಕೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಫಸ್ಟ್ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ರು ನೋಡದಾಗ್ತಾರ ಅವ್ರು ನೀನ್ ನೋಡದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಏನ್ ಬಿಡ್ತಾರ ಅವರು ನಲವತ್ ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಹೇಳಿ ಹೇಳಿ ಎಲ್ಲಾನು ಹೇಳಿ ಹೇಳಿ ಇನ್ನು ನಡೆದಿದ್ದ ಇನ್ನು ನಡೆದು ಇನ್ನು ನಲವತ್ತೆಂಟು ಗಂಟೆನೂ ಆಗಿಲ್ಲ ಇಲ್ಲ ಕರೆಕ್ಟ್ ಎಲ್ಲಿ ಎಲ್ಲ ಆಗಿದ್ದು ದೇವಸ್ಥಾನ ಒಂದು ಕಾಡಲ್ಲಿ ಇರೋ ದೇವಸ್ಥಾನ ಇಲ್ಲಿ ಕಾಡ ಕಿಲೋಮೀಟರ್ ದೂರ ಇಲ್ಲಿ ದೊಡ್ಡಪುರ ದೊಡ್ಡಪುರ ಹೌದು ದೇವಸ್ಥಾನ ಏನಿದು ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಒಬ್ಬ ನೇರವಾಗಿ ಹೇಳ್ತೀನಿ ಅವ್ ಮುಚ್ಚು ಮರ ಇಲ್ದಿ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಅಲ್ಲ ಬರೀ ಐವತ್ತು ನೂರ್ ಕೋಟಿ ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾವ್ರಿ ಇದು ಪ್ರಮೋಷನ್ಸ್ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವ್ ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಡಿಜಿಟಲ್ ವಿಶ್ವಾಸಕ್ಕೆ ವಿಶ್ವಾಸಕ್ಕಿಟ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ವಿಶ್ವಾಸವಾಗಿ ಅಣ್ಣ ಅಷ್ಟೇ ಬೇರೆ ಇಲ್ಲ ಇದ್ರೆ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ಬರ್ತೀನಿ ಅಂತ ಬಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ಏನಂದೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿತ್ತವ್ರು ಅಣ್ಣ ಟ್ರಂಪ್ ಬಂದು ಕೂತಿದ್ರು ದೇವ್ರಿಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಅಂದೆ ಅಲ್ಲಿ ಎಲ್ಲ ಜೋರಾಗಿ ನಗ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟು ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಗ್ ಹೋಗ್ಲಾ ಎಲ್ಲಿ ಹೋಗ್ಲಿ ಅಂದ್ರೆ ಆ ನಿಂಗ್ ಮಾತ್ ಕೊಡಕ್ಕಾಗಲ್ಲ ಸರ್ ಕೇಳಿದ ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾ ಯಾರ್ ಅಡ್ಡ ನಿಮ್ಮನ್ನ ಹಲೋ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ಕೊಡನ್ ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹೋಪಾ ದೇವರೇ இது சத்ய பூஜை மாத்திரி

ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಹಾಫ್ ಅವರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿನ್ ಜೊತೆ ಇದ್ದ ಅವ್ರ ನನ್ ಜೊತೆ ರೌಡಿಗಳ ಜೊತೆ ಯಾರು ಹೇಳ್ತೀನಿ ಇದಕ್ಕೆ ಅಲ್ಲಿ ಹೋದೆ ಆಯ್ತು ಬರ್ಲೇಬೇಕು ಬರಲೇಬೇಕು ಏ ಇಲ್ಲ ಪ್ರತಾರ್ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವ್ರಿಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಈ ಗಲಾಟೆಗಳಿಂದ ದೂರ ನನ್ ಯಾಕ್ರೆ ಹಿಡಿದ ಅಳ್ಳಾಡ್ಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗ ಬೇಕಾಯ್ತಿ ಅವಕಾಶವೇ ಇಲ್ವಲ್ಲಪ್ಪಾ ನನ್ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತ್ರ ವರ್ಷ ಬುಲೆಟ್ ಬದಲಾಗುಲೆ ಅವಾಗ ಬುಲೆಟ್ ರೌಡಿಗಳ ಜೊತೆ ಗೊತ್ತಿದ್ದೆ ಅಂದ್ರೆ ಐವತ್ ಅಡಿ ದೂರದಲ್ಲಿ ರೌಡಿಗಳ ಜೊತೆಗ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವ್ನೆ ಬಿಡ್ಸೋಬಾ ಅವ್ನೆ ಇದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನ್ ಏನ್ ವೆಪನಾ ಹೇಳ್ತೀನಿ ರೀ ಹೌದೇ ಕೂತ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ ಏನ್ ತಪ್ಪ ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ ತಪ್ಸಿದ್ ನಾನು ಅಣ್ಣ ಈ ವಿಷಯ ಗೊತ್ತಾ ನಿಮ್ಗಿದು ಅಲ್ಲೋದ್ರು ಎಲ್ಲಾ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ವಿಷಯ ಎಲ್ಲ ಹೊರಗಡೆ ಹೇಳ್ಬಿಡ್ಲಿಕ್ಕೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಅದು ದೇವಸ್ಥಾನದಿಂದ ಐವತ್ತು ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿನ್ನೆಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕರ್ಸಿ ಎಲ್ಲಾರು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನೇಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಊರ್ ಮಧ್ಯೆ ಕಾಡೋಣ ಅದು ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು ನನಗ್ಯಾಕೆ ಹಿಂಗ್ ಮಾತಾಡ್ತಾರೆ ಈಗ ಯಾರು ಗೊತ್ತಾಗಿರೋ ಹೇಳಿದ್ರೆ ಐ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಯಾಕೆಂದ್ರೆ ಸಿಕೆರೆ ಆದ್ರೆ ಒಬ್ಬರನ್ನೊಬ್ಬರು ಗೌರವಸ್ಕ್ರು ಪ್ರೀತಿ ಇದೆ ಅದಂತ ಇಲ್ಲ ನಿಮ್ಮ ಹೋರಾಟ ಬೇರೆ ನೋಡಲ್ಲ ಅಂತ ನಾನು ಪ್ರತಿದಿನ ಲೈವ್ ನೋಡ್ತಿನನ್ ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಿಮಗೆ ನಂಗೂ ಸಂಬಂಧ ಇದೆ ಯಾಕೆ ನಿಮ್ಮದು ಹೋರಾಟದ ಹಾದಿ ಹ್ಮ್ ಹಾದಿನೇ ಬೇರೆ ನನ್ ಸಿನಿಮಾ ಯಾಕೆ ನಾನು ಆರ್ ಕೋಟಿ ಸಿಗ ಹಾಕಿಕೊಂಡು ಬಿಟ್ಟಿರಣ್ಣ ಹ್ಮ್ ಸರಿ ಆಯ್ತು ಅಲ್ಲಿ ಅಲ್ಲಿ ದೊರಿಯಾರೋ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ ಹಲೋ ಅಜಂತೆ ಬಾಸ್ ಬಗ್ಗೆ ಹಾ ಏನ ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಹಾ ಯಾರ ಬಗ್ಗೆ ಹೇಳಿ ಹಾ ಗೊತ್ತಿಲ್ವಾ ಹೋದ ವರ್ಷ ಏನೋ ಮಾತಾಡಿದೆ ನೀನು ಬಾಸ್ ಬಗ್ಗೆ ಅದೇ ನಂಗೆ ಲಾಟಿ ಕೊಡಿ ಅಂತ ಹೇಳಿದ್ನಲ್ಲ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ದೆ ಮಾತಾಡ್ಬಿಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಹನ್ನೊಂದು

ವೆಪ್ಪನೆಲ್ಲ ತಕಿದ್ರು ಚಾಕ ಯಾವುದು ಗೊತ್ತರಣ ಚಾಕದು ಹಾ ಮಾಮೂಲಿ ಚಾಕ ಅಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದಿರಾ ಡ್ರಾ ಡಾ ಡ್ರ್ಯಾಗರ್ ಅಂತಾರೆ ಓ ಡ್ರ್ಯಾಗರ್ ಹಾ ಹಾ ರಜನಿಕந்த்ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಹು ಹು ಅದು ಒಂದಸಲ ಒತ್ತೆ ಚೂರು ಹೊರಗಡೆ bande ಬಿಡುತ್ತೆ ಅಂತ ಲೈಫ್ ಫುಲ್ ಇದ್ದೇಳಲ್ಲ ನೀನಂದ್ರು ಹು ಸರ್ ನೀ ತಪ್ಪಾಗಿ ಮಾತಾಡ್ತಾ ಇದ್ದೀರಿ ಹು ಹು ನಾನು ಹ್ಮ್ ಹ್ಮ್ ಈ ಕರೀಬಲ್ಲಾ ಕೂಡ ಇದೆ taxable life fund ಇದೆ ಇನ್ವೆಸ್ಟ್ಮೆಂಟ್ ಇದೆ ಹ್ಮ್ ಮನ್ಸೂನ್ ಇನ್ವೆಸ್ಟ್ಮೆಂಟ್ 20 ವರ್ಷ ಹಾಕಕೊಳ್ಳೋಣ ಹ್ಮ್ एक्चुअली ಇದು ಮಾಡಬೇಕಿನೆ ನನಗೆ ಎಲ್ಲಾ ಹುಸ್ತು ನನಗೆ ಬಂದಾಗ ಹ್ಮ್ ಏ ಇಂಗೇನ್ ಕಸ್ಟಮರ್ ನಂದು ಒಂದು ಸಾಲ್ವ್ ಮಾಡ್ತೀವಿ ಬಾಸ್ ಬಗ್ಗೆ ಮಾತ್ರ بڑا ಬಾಸ್ ದೇವ ರಷ್ಟ್ರ ಹ್ಮ್ ಈಗ ಒಂದು ಕೆಲಸ ಮಾಡಿದರೆ ಹೊರಗೆ ಹಾಕ್ ಬಿಡ್ರೆ ಅಲ್ಲನೇ ಬೇರೆ ರುಂಡನೇ ಬೇರೆ ಮಂಡೆ ಏನು ಮಾಡ್ಕತ್ತೀಯಾ ಹ್ಮ್ ಏನು ಕಿತ್ತುಕೊಳ್ಳೋಕಾಯ್ತಕ್ಕೆ ಹ್ಮ್

ಏನು ಮಾತಾಡಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನ್ ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೇಳದಾಗ ಇದ್ಕೊಡ್ತೀನಿ ನಾನಿಲ್ಲ ಅಂದ್ರೆ ಸಿಡಿಆರ್ ತೆಗೆತಾರೆ ಮೇಲೆ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನ್ ಮಾತಾಡ್ತೀನಿ ಹುಷಾರ್ ತಪ್ಪುಟ್ಟೆ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗನ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರ್ ಗೊತ್ತಾರ್ಟರ್ ನಿಜ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷ ಅಂತ ನೀವೆಲ್ಲ ಅನ್ಕೈತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಷ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸರು ನಾನ್ ನೋಡಿದ ತಕ್ಷಣ ನೋಡ್ದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಮ್ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ನಂಗೆ ಸತ್ಯನೂ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ಮನಾದೆ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದೆ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಮಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೆ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡು ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಯ್ಟಿ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ್ ತಕ್ಷಣ ಸಾದಿಕ್ ಭಾಷಾ ಅವರು ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳ್ಳೋಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಒಡ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಎಲ್ಲ ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲ ಹೇಳ್ದೆನ್ರಿ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತವರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ನೈ ಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹೇ ಏನಾಗಿದೆ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರಿ ಇವೆಲ್ಲ ಭಯ ನಮ್ಗೆ ನೋಡಿ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರಿ ಮಿಸ್ಕ ಕುಡಿದ್ಕೇನದಲ್ಲ ಒತ್ತಳಿ ಬಿಟ್ಬಿಟ್ಟು ಅಥವಾ ಚುಚುಚು ಏನು ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವ್ರ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲಾ ಆಗಿದು ಹ್ಮ್ ನೀವ್ ಎಲ್ಲಾರು ನೋಡಿದೀರಾ ಪ್ರಥಮ ಗಲಾಟಿ ಮಾಡ್ಕೊಂಡು ಅವನಿಗೆಲ್ಲಾರು ನೋಡಿದೀರ ಸೆಕ್ಯೂರಿಟಿ ಕೊಡ್ಬೇಕಿರೋ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿಮ್ಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಮರೆಯವರು ಇಲ್ಲ ಆದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಿಲ್ಲ ಕಾಲು ಬೀಳ್ ಎಲ್ಲೋ ಹೇಳ್ಬೇಡಿ ನೋಡಪ್ಪ ನಾನು ಬೀಳೋದು ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ತೇನೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ನೋಡಿರೋರು ಫರ್ಗೆಡೆ ಬಟ್ ಹದಿನೈದು ಜನ ಇದ್ದಾರೆ ಕೇಳಿಸ್ಕೊಳ್ಳೋದು ಅಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿ ಡಿ ಆರ್ ತೆಗ್ಸ್ಬಿಟ್ರೆ ನನ್ ವೆಪನ್ ತೆಗೆದಿದ್ವು ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಕ್ಕ ಹಿಂಗೆಲ್ಲ ಮಾಡತ್ತಪ್ಪಲ್ಲ ಸುಳ್ ಸುಳ್ ಹೇಳತ್ತಪ್ಪಲ್ಲ ಅಂತ ಹೇಳಿದ್ರೆ ಅವ್ರ ಮೈಂಡ್ ಒಂದ್ ಮಾತು ಬಂತು ನನಗೆ ಏನ್ ಗೊತ್ತಪ್ಪ ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ ಅಳಕ್ ಶುರು ಮಾಡ್ಬಿಡ್ತಾರೆ ಅಲ್ಲ ಕಣ ಅದ್ ಬಿಟ್ಟು ಅಲ್ಲ ಚುಚ್ ಗಿಚ್ ಬಿಟ್ರೆ ಏನ್ ಮಾಡೋದು ನಾಳೆ ದಿವಸ ನೀನ್ ಚುಚ್ಚುತ್ತೆ ಹೆಂಗ್ ಯಾರು ಗೊತ್ತಾಗತ್ತೆ ನಾಳೆ ದಿವಸ ಏನೋ ಬೇರೆ ಕಡೆ ಚುಚ್ ಬಿಟ್ರೆ ಏನ್ ಮಾಡೋದು ನಿನ್ನ ನಾನು ನಿಮ್ ಸತಿ ಮಾತಾಡ್ತೇನೆ ಕೇಳಿಸ್ಕೊಡುವ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳ್ದೆ ಈಗ ಇಷ್ಟ ಆಗಿದೆ ಅಲ್ವಾ ಸರಿ ಈಗ ನಾಳೆ ಬೆಳಿಗ್ಗೆ ನನ್ ಕಂಪ್ಲೇಂಟ್ ಕೊಟ್ರೆ

ಈಗ ನಾಳೆ ಅವ್ರ ಮೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತಾ ಅವರೇ ಬರ ಈಗ ಯಾರ್ ಮೇಲು ಯಾರದು ರಾಜ ರಾಶ್ವ ನಗರದ ಕೆಸಿ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನ ಅನ್ಕತಾರ ಪ್ರಥಮ ನಿನ್ ಕ್ಯಾನ್ಸಲ್ ಆಯ್ತು ಅಂತಾರ ಅದಕ್ಕೆ ಅಯ್ಯೋ ಮಾಯಾ ನಿನ್ ಜೀವ ಉಳಿದ್ರೆ ಹೋಗ್ಯಾನ ಅದ್ಸಿ ದಟ್ ಈಸ್ ಪರ್ಸನ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಾಕ ಆಗಲ್ಲ ಅವ್ರು ಉಳ್ಸಾಕ ಉಳಿಸೋಕಾಗಲ್ಲ ನಿಷ್ಠೆ ಉಳ್ಸೋಕಾಗತ್ತೆ ಉಳ್ಸೋಕಾಗಲ್ಲ ಅಂತಲ್ಲ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗಬೇಕಿತ್ತ ಈ ಸಮಯದಲ್ಲಿ ನಿನ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ್ ರಿಲೀಸ್ ಏನ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನೀವು ಏನ್ ಮಾಡ್ತೀಯ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರ್ಲ ಯಾರತ್ರ ಬರಲ್ಲ ನನ್ ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ ನಾನ್ ಹತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋತಮ್ಮ ನನ್ ಕತೆ ಬಿಟ್ಟು ನಾನ್ ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಹೇಳ್ತೀನಿ ಕೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನೇನು ಇಟ್ಕೊಟ್ಟೆ ಅಂತ ಅನ್ಕೊ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಅಷ್ಟು ಜನ ಒಳಗೋಯ್ತಾರೆ ಒಂದ್ ಹದಿನೈದು ಜನ ಹುಡುಗರಿದ್ರು ಏನೇ ಬರೀ ಡ್ರಾಗರ್ತಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಹೌಸ್ ಕಂಡಿದ್ರು ಅದ್ ಏನು ನಂಗೆ ಆಮೇಲೆ ಇದ್ರಲ್ಲಿ ಇದ್ರ ಸುಮ್ನೆ ಹಂಗೆ ನಡ್ಕೊಂಡ್ ಬಂದಿದ್ರ ಇಲ್ಲ ಕಾರ ನಿಲ್ಸ್ಕೊಂಡು ಒಂದ್ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ವೆಹಿಕಲ್ ಅಲ್ವಾಪಿಯಾಗ್ ಇರ್ಬಿ ಆತರ ವೆಹಿಕಲ್ ಬಂದಿದ್ರಾ ಆಹ್ಹ್ ನನಗ್ ಗೊತ್ತಿಲ್ಲ ಅಣ್ಣ ನಾ ನಾವೆಲ್ಲ ನೋಡಕ್ ಹೋಗಿ ಇವನು ಇವನು ಬುಲೆಟ್ ಮಗನ್ ಎಲ್ಲಾ ಗೊತ್ತಲ್ಲವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕೊಬೇಡಿ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ಮನೆ ರೀ ದಯವಿಟ್ಟು ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೇ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಏನೋ ಅಲ್ಲ ಪ್ರತಾಪ್ ನಾವ್ ಏನ್ ಕತ್ತ ಕನ್ಸರ್ಂಡ್ ಅವನು ಡ್ರ್ಯಾಗರ್ ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ಅಂತ ಒಂದ್ ಹೊಡ್ದು ಆಯ್ತು ವೆಪನ್ ಬಿಡದಿಲ್ಲ ನಾನು ಕೈ ಅಂತ ನಾನೇನ್ ಗೊತ್ತಾ ತಿರ್ಸ್ ಹೊಡದ್ ಬಿಡೋನು ನಾನು ತಿಕ್ಕಲ್ ನಮ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಬೈಲಿ ಬೈ ಬಾಯ್ ಏನಾರು ಬೈಕ್ ಕೊಡಿ ಫೇಸ್ಬುಕ್ ಕಮೆಂಟ್ ಹಾಕಿ ಬೈಕ್ ಇದ್ರಲ್ಲಿ ಮುಟ್ಟಕ್ಕೆಲ್ಲ ಬಿಡಲ್ಲ ಅಲ್ಲ ಹಾಕಿಕ್ ಬಿಟ್ರೆ ಅಲ್ಲ ಡ್ರಾಗರ್ ಕುಡಿದ್ರೆ ಕುಡಿದ್ರೆ ಅಲ್ಲ ಅಲ್ಲಿ ಆಗಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಮಾಡ್ಬಿ ಹಾಕಿ ಬಿಡಿದ್ರೆ ಏನ್ ಮಾಡ್ತಾ ಇದ್ದೆ ಸಮಸ್ಯೆ ಅದರ್ವೈಸ್ ಐ ಆಮ್ ನೋ ರಿಲೇಟೆಡ್ ನಾನು ಬಟ್ ಆದ್ರೂ ಇನ್ನೊಬ್ಬ ಬಿಗ್ ಬಾಸ್ ಅಲ್ಲಿ ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಹ್ಮ್ ಯಾರು ಇವರು ಫ್ಯಾನ್ಸ್ ಸೊ ಒಂದ್ ವರ್ಷ ನಡೀತಾನೆ ಇದೆ ಹೋರಾಟ ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವರು ದೇವ್ರು ಇನ್ನು ಒಂದು ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗೇಳ ಹಲೋ ಹಲೋ ಇದು ನನ್ನ ರಕ್ಷಕ ಅಲ್ಲ ಅಲ್ಲ ರಕ್ಷಕ್ ಇದ್ನ ಇದನ್ನ ಹೇಳಿದಾಗ ರಕ್ಷಾ ಬುಲೆಟ್ ಇದ್ನ ಇದನ್ನ ಹೇಳಿದಾಗ ಮೂರು ಮೂರು ವರ್ಡಿ ದೂರದಲ್ಲಿ ಇದ್ದ ಅವ್ನಿಗೆ ಆ ನಿಮ್ ಕಾಲಗ್ ಬೀಳ್ತೀನಿ ದಯವಿಟ್ಟು ಈ ವಿಷಯಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಆ ಒಂದು ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವ್ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನ್ ನಿಮ್ಗೆ ಏನೂ ಕೇಳಿಲ್ಲ ಆವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ

ಮತ್ತೆ ಒಂದು ಒಂದು ವರ್ಷ ಯಾರು ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಅದು ಮತ್ತೆ ಮೂರ್ ತಿಂಗಳಾದ್ಮೇಲೆ ಡಮ್ಮಿ ಕೇಸದ ಮುಗಿದ್ ಕೆಲಸ ಅಂತ ಈಗ ರಿಪೀಟ್ ರಿಪೀಟೆಡ್ ನಿನ್ಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ದ ಯಾವಾಗಲ ಅನ್ನ ಹದಿನೈದು ಸಾವಿರ ಬಿಟ್ಟು ನೀನ್ ಎಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದು ಚಾಕು ಹಾಕ್ರೆ ಏನಪ್ಪಾ ಮಾಡ್ತೀಯಾ ಇಲ್ಲಿ ಮನೆಗೆಲ್ಲ ಬರಕಲ್ಲ ಬಿಡಿ ಮನೆಗೆಲ್ಲ ಬರಕಲ್ಲ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜರ್ಸ್ ಅಬೌಟ್ ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡ್ಕೊಡ ಕೇಳ್ಕೊಂಡೆಲ್ಲ ಬಿಟ್ಟಾಕಿ ಈಗ ನಾನು ಏನ್ ಹೇಳಕ್ತಿನಿ ಏನ್ ಕೇಳ್ಕೋಣ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡ್ರಿ ಅಣ್ಣ ಇದು ಹೇಳಿದ್ರೆ ನಾನ್ ಏನೋ ಮಾತಾಡೋದು ಹೇಳು ಏನ್ ಹೇಳಿದ್ರೆ ಹೇಳು ಅಟ್ ಲೀಸ್ಟ್ ಹಾ ಅವ್ನು ಹೇಳಿದ್ರಣ್ಣ ಪ್ರಥಮಣ್ಣ ನೀವೇನು ಮಾತಾಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ಅಟ್ ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಬೇಕಾಗತ್ತೆ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಮಾತೊಂದೆ ನೋಡಪ್ಪ ನಾನ್ ಹೇಳಿ ಬಿಡ್ಲಿ ಅವ್ರ್ ನೋಟ್ ಏನ್ ನಾನೇನ್ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿ ಡಿರ್ ತಕ್ಷ ಇಲ್ಲಿ ಯಾವ ಬದ್ನಾಯಕ ಅಂತುಟ್ಟು ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ ಜನ ಫೋನ್ ಮಾಡ್ತಾರ ನಿಜ ನಿಜನ ನಿಜನ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದ್ರು ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲಾರು ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇ ಅದಕ್ಕೇ ನಾನು ಇನ್ಸ್ ಇನ್ಸ್ಪೆಕ್ಟ್ರ್ ಕೇಳಿದೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡೋಕ್ಕಾಗುತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದರೆ ಏನೋ ಆಳ ಹೋಗ್ಲಿ ಧಮಕಿ ಹಿಮಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಅದು ಕರೆದು ಬುದ್ಧಿ ಹೇಳ್ಬೋದಾಗಿತ್ತು ವ್ಯಾಪಾರಗಳಿಟ್ಟದರಲ್ಲ ನಾಳೆ ಮಾಡಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನನ್ ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಅವ್ರ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ ಜಡ್ಜ್ಮೆಂಟ್ ಇದ್ದಿದೆ ಗೊತ್ತೆಂಟ್ ಮಾಡ್ತಾ ಇದ್ಯಾ ಹೌದು ಆಯೋ ಅಲ್ಲಾ ಅದಕ್ಕೂ ನಿಮ್ಗ ಏನ್ ಸಂಬಂಧ ಅಂತ ದಯವಿಟ್ಟು ಪ್ರಾಣ ನಂಗೆ ಮನುಷ್ಯನ ಮೇಲೆ ದರ್ಶನ್ ಅವ್ರ್ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನ್ ಅಂತಾರ್ ಗೊತ್ತಾ ಈಗ ಅಟ್ ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ವೆಪನ್ಸ್ ವೆಪನ್ಸೆಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಅಲ್ಲ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖ್ಲೆ ಇದೆ ವಿಡಿ ಎಲ್ಲರೂ ವೆಪನ್ಸ್ ವೆ ವೆಪನ್ ಸಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತ್ ಹಂಗಿದ್ರು ನನ್ ಸುಮ್ನೆ ಇರು ಅಂದ್ರೆ ಹೆಂಗ್ ಇರಲಿ ಅಲ್ಲ ಅವ್ರ ವೆಪನ್ ಎತ್ಕೊಂಬಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ